Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಇನ್ನೊಂದ್ ಕಡೆ ಬಿಜೆಪಿಯಲ್ಲಿ ನಡೀತಾ ಇರುವಂತಹ ಬಣಬಡಿದಾಟ ಬೂದಿ ಮುಚ್ಚಿದ ಕೆಂಡದಂತಾಗಿದೆ. ಹೈಕಮಾಂಡ್ ನೋಟಿಸ್ ಅಸ್ತ್ರದ ಬಳಿಕ ಯತ್ನಾಳ್ ನಡೆ ನಿಗೂಢ ಆಗಿದೆ. ರಾಜ್ಯಾಧ್ಯಕ್ಷರ ಬದಲಾವಣೆಯ ಆಗ್ರಹಕ್ಕೆ ವಿಜಯೇಂದ್ರ ಆಡಿರುವ ಮಾತಿದೆಯಲ್ಲ, ಅದು ಕುತೂಹಲ ಮೂಡಿಸ್ತಾ ಇದೆ.
ಶಿಸ್ತು ಸಮಿತಿ ನೋಟಿಸ್ಗೆ ಉತ್ತರಿಸಿಲ್ವಾ ಯತ್ನಾಳ್? ಬಿಜೆಪಿಯಲ್ಲಿನ ಬಣ ಬಡಿದಾಟ ತಾರ್ಕಿಕ ಅಂತ್ಯ ಕಂಡಿಲ್ಲ. ವಿಜಯೇಂದ್ರ ವಿರುದ್ಧ ಸಮರ ಸಾರಿದ ಯತ್ನಾಳ್ ಟೀಮ್ ಬಂದ ವೇಗದಲ್ಲೇ ಸೈಲೆಂಟ್ ಆಗಿ ಉಳಿದು ಬಿಟ್ಟಿದೆ. ಈ ಮಧ್ಯೆ ಯತ್ನಾಳ್ಗೆ ಕಳೆದ ಸೋಮವಾರವಷ್ಟೇ ಹೈಕಮಾಂಡ್ನ ಶಿಸ್ತು ಸಮಿತಿ ನೋಟಿಸ್ ಕೊಟ್ಟಿತ್ತು. 72 ಗಂಟೆ ಅಂದ್ರೆ 3 ದಿನಗಳ ಗಡುವು ಕೊಟ್ಟಿತ್ತು. ಆದ್ರೆ ಯತ್ನಾಳ್ ಉತ್ತರ ಕೊಟ್ಟಿದ್ದಾರಾ ಅಥವಾ ಇಲ್ವಾ ಅನ್ನೋ ಚರ್ಚೆ ಬಿಜೆಪಿಯಲ್ಲಿ ಚಿಗುರೊಡೆದಿದೆ. ಹೈಕಮಾಂಡ್ ಎಲ್ಲ ಗಮನಿಸುತ್ತಿದೆ ಎಂದ ವಿಜಯೇಂದ್ರ. ಇನ್ನು ಯತ್ನಾಳ್ ಬಗ್ಗೆ ಮಾತನಾಡೋದಕ್ಕೆ ವಿಜಯೇಂದ್ರ ನಿರಾಕರಿಸಿದ್ದಾರೆ. 72 ಗಂಟೆಗಳ ಗಡುವು ಇತ್ತು, ಹೈಕಮಾಂಡ್ ಎಲ್ಲ ಗಮನಿಸುತ್ತಿದೆ ಎಂಬ ಮಾತುಗಳನ್ನಾಡಿದ್ದಾರೆ. ರಾಜ್ಯಾಧ್ಯಕ್ಷರಾಗಿ ಮುಂದುವರಿಯುತ್ತಾರೆ ಎಂಬ ಪ್ರಶ್ನೆಗೆ ಇನ್ನು 4 ದಿನದಲ್ಲೇ ಉತ್ತರ ಸಿಗುವುದಾಗಿ ಹೇಳಿದ್ದಾರೆ.
ಈಗಾಗಲೇ ಕೇಂದ್ರದ ಶಿಸ್ತು ಸಮಿತಿನ ನೋಟಿಸನ್ನು ಕೊಟ್ಟಿದ್ದಾರೆ. 72 ಗಂಟೆಗಳ ಒಂದು ಗಡುವು ಕೂಡ ಇತ್ತು. ಸೊ ಅದಾದ್ಮೇಲೆ ಏನಾಗಿದೆ, ಏನಾಗ್ತದೆ ಅದ್ರ ಬಗ್ಗೆ ಪ್ರತಿಕ್ರಿಯೆ ನೀಡೋದಕ್ಕೆ ಹೋಗೋದಿಲ್ಲ. ಕೇಂದ್ರ ನಮ್ಮ ವರಿಷ್ಠರು ಎಲ್ಲವನ್ನು ಕೂಡ ಗಮನಿಸ್ತಾ ಇದ್ದಾರೆ.
ವಿಜಯೇಂದ್ರ ನೆಕ್ಸ್ಟ್ ಮತ್ತೆ ಅಧ್ಯಕ್ಷ ರಾಜ್ಯಾಧ್ಯಕ್ಷ ಮುಂದುವರಿತಾರೆ ಸರ್ ಎರಡನೇ ಬಾರಿಗೆ.
ಇದೆಲ್ಲದಕ್ಕೂ ಕೂಡ ನಾನು ಅವತ್ತೇ ಹೇಳಿದೆ, 20 ತಾರೀಕು ಒಳಗೆ ಎಲ್ಲ ಉತ್ತರ ಸಿಗುತ್ತೆ ಅಂತೇಳಿ.
ಈ ಮಧ್ಯೆ 8 ಜಿಲ್ಲೆಗಳ ಅಧ್ಯಕ್ಷರ ಘೋಷಣೆಯೂ ಬಾಕಿ ಉಳಿದಿದೆ. ಯತ್ನಾಳ್ ಬಣ ಜಿಲ್ಲಾಧ್ಯಕ್ಷ ಆಯ್ಕೆಗೆ ತೊಡಕಾಗಿದೆ. ಒಂದ್ ವೇಳೆ ಘೋಷಣೆ ಮಾಡಿದರೆ ಅಸಮಾಧಾನ ಸ್ಫೋಟಗೊಳ್ಳುವ ಆತಂಕ ಇದೆ. ಅಸಮಾಧಾನಿತರು ಯತ್ನಾಳ್ ಟೀಂ ಪರ ನಿಲ್ಲುವ ಸಾಧ್ಯತೆ ದಟ್ಟವಾಗಿದೆ. Bureau report, TV9.